ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ತುಮಕೂರು ಜಿಲ್ಲೆಯ Kunigal ವಿಧಾನಸಭಾ ಮತಕ್ಷೇತ್ರದ ಒಂದು ನಲವತ್ತು ವರ್ಷಗಳಿಂದ ರಾಜಕೀಯ ಮಾಡ್ಕೊಳ್ತಾ ಬಂದಿರುವಂಥ ಅನುಭವ ಅನುಭವವುಳ್ಳ ರಾಜಕಾರಣಿ ಮತ್ತು ಈ ಭಾಗದ ಸಮಾಜ ಸೇವಕರು. ಪ್ರಾರಂಭದಿಂದ ಕಗ್ಗೆರೆ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಇದರಲ್ಲಿ ಅಧ್ಯಕ್ಷರಾಗಿ ಹತ್ತು ಬ ಹತ್ತು ವರ್ಷಗಳ ಕಾಲ ಎರಡು ಅವಧಿಯನ್ನು ಕಂಪ್ಲೀಟ್ ಮಾಡಿದ್ದಾರೆ. ತದನಂತರ ಪಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರು ಆರು ಬಾರಿ ಮತ್ತು ಒಂದು ಬಾರಿ ರಾಜ್ಯಾಧ್ಯಕ್ಷರು ಕೂಡ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ತುಮಕೂರು ಒಂದು ಮಿಲ್ಕ್ ಫೆಡರೇಷನಲ್ಲಿ ಮಾಜಿ ಹತ್ತು ಹತ್ತು ವರ್ಷ ಅಧ್ಯಕ್ಷರಾಗಿ ಸೇವೆ ಮಾಡಿದ್ದಾರೆ. ಮತ್ತು ಕರ್ನಾಟಕ ಮಿಲ್ಕ್ ಫೆಡರೇಷನಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಕೂಡ ಒಂದು ಬಾರಿ ನಿರ್ದೇಶಕರಾಗಿ ಐದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುವಂತಹ ಒಂದು Kunigal ಭಾಗದ ಸುಪ್ರಸಿದ್ಧ ಹೆಸರುವಾಸಿ, ಈ ಭಾಗದ ಒಂದು ಎಮ್ ಎಲ್ ಎ ಅಭ್ಯರ್ಥಿ ಕೂಡ ಆಗಿ ಕಂಟೆಸ್ಟ್ ಮಾಡಿದ್ದಾರೆ ಇವರು ನಾಲ್ಕು ಬಾರಿ. ಸನ್ಮಾನ್ಯ ಶ್ರೀ ಡಿ ಕೃಷ್ಣಕುಮಾರ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಕೃಷ್ಣಕುಮಾರ್ ಸರ್, ನಿಮ್ಮ ಒಂದು ಸಮಾಜ ಸೇವೆಗಳು ಒಂದು ರಾಜಕೀಯ ನಲವತ್ತು ವರ್ಷಗಳಿಂದ ಪ್ರಾರಂಭವಾಯಿತು. ಯಾವ ರೀತಿ ಬಂದ್ರಿ ಸರ್ ಈ ಒಂದು ರಾಜಕೀಯ ವ್ಯವಸ್ಥೆಗೆ? ಕುಟುಂಬ ರಾಜಕಾರಣ ಅನ್ನಕ್ಕಂಥದ್ದು ಕುಟುಂಬದಲ್ಲಿ ಯಾರಾದರೂ ಒಂದು ರಾಜಕೀಯದ ವ್ಯವಸ್ಥೆಯಲ್ಲಿ ಇದ್ರಾ ಅಥವಾ ನೀವೇನಾ ಸರ್ ಫಸ್ಟ್ ಪ್ರಾರಂಭದಿಂದ ಬಂದಿರುವಂಥದ್ದು?
ಇಲ್ಲ ಸರ್, ನಮ್ಮ ತಂದೆ, ಎಲ್ರಿಗೂ ನಮಸ್ಕಾರ.
ಹ್ಮ್ ಹ್ಮ್
ನಮ್ಮ ತಂದೆ ಈ ತಾಲೂಕಿನಲ್ಲಿ ಬಹಳ ಹೆಸರುವಾಸಿಯಾದ ವ್ಯಕ್ತಿ.
ಹ್ಮ್.
ಈ ತಾಲೂಕಲ್ಲೇ ಬೇಗೂರು ದಾಸೇಗೌಡರು ಅಂತ ಹೇಳಿದ್ರೆ ಹೆಸರು ಕೇಳಿದ್ರೆ ತಿರುಗಿ ನೋಡ್ತಾ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಪ್ರಥಮವಾಗಿ ನಮ್ಮ ಅಣ್ಣ ಡಿ ನಾಗರಾಜನವರು ರಾಜಕಾರಣಕ್ಕೆ ಪ್ರವೇಶ ಮಾಡಿದರು.
ಹ್ಮ್ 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 ಹ್ಮ್
ಅವತ್ತಿನಿಂದ ನಾವು ಹಿಂದೆಗಡೆ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಒಂದು ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ಕೊಂಡು ಅವ್ರನ್ನ ಎಮ್ ಎಲ್ ಎ ಮಾಡಿ ಮಂತ್ರಿ ಮಾಡೋವರೆಗೂ ಕೂಡ ನಮ್ಮದು ಹೋರಾಟ ನಿರಂತರವಾಗಿರೋದು.
ಹ್ಮ್ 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 ಹ್ಮ್
ಆದ ದೂರದ ದೃಷ್ಟಿಯಿಂದ ದೇವೇಗೌಡರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ಕೊಂಡ್ಬಂದಿರೋದು.
ಹ್ಮ್ ಹ್ಮ್ ಸರ್, ಪ್ರಾರಂಭದಿಂದ ನೀವು ಹಾದು ಬಂದಿರುವಂಥ ಹುದ್ದೆಗಳು ಮತ್ತೆ ಆ ಸಂದರ್ಭದಲ್ಲಿ ಆ ಹುದ್ದೆಯಲ್ಲಿ ಯಾವ ರೀತಿ ನಿಮ್ಮ ಒಂದು ಜವಾಬ್ದಾರಿ ಏನು ನಿಭಾಯಿಸ್ಕೊಂಡ್ ಬಂದಿದ್ದೀರಾ ಸರ್?
ಸರ್, ಈಗ ಮೊದಲಿಗೆ Kunigal ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದರೆ ಕಾಂಗ್ರೆಸ್ಸಿನ ಭದ್ರಕೋಟೆ.
ಹ್ಮ್
ನಾವು ಯಾವುದೇ ಊರಿಗೆ ಹೋಗಿ ನಮ್ಮ ಬಿ ಜೆ ಡಿ ಎಸ್ನ ಬಾವುಟ ಕಟ್ಕೊಂಡು ಚುನಾವಣೆ ಮಾಡಲಿಕ್ಕೆ ಕಷ್ಟ ಆಗಿರ್ತಕ್ಕಂಥ ದಿನಗಳಲ್ಲಿ ನಾವು ಪ್ರಾರಂಭಿಕವಾಗಿ ರಾಜಕಾರಣದಲ್ಲಿ ಹೆಜ್ಜೆ ಇಟ್ಟಂಥ ಸಂದರ್ಭದಲ್ಲಿ ಅವೆಲ್ಲವನ್ನೂ ಕೂಡ ಬದಿಗೊತ್ತಿ ಹೋರಾಟ ಮಾಡಿ ಎಲ್ಲಿ ಯಾರು ಬೇಕಾದ್ರೂ ಚುನಾವಣೆಯನ್ನು ಮಾಡಲಿ, ಓಟ್ ಹಾಕಲಿ ಅನ್ನೋ ರೀತಿಯಲ್ಲಿ ಈ ಪಕ್ಷವನ್ನು ಬಾವುಟವನ್ನು ಕಟ್ಕೊಂಡು ಕೆಳ ಹಂತದಿಂದ ರಾಜಕಾರಣ ಮಾಡ್ಕೊಂಡು ಬಂದ್ವಿ.
ಹ್ಮ್ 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 ಹ್ಮ್
ಬಹುಶಃ ಇದು ಅದೇ ನಮ್ಮ ಯಶಸ್ಸಿಗೆ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹ್ಮ್
ಇವತ್ತು ಕೂಡ ನಮ್ಮ ತಾಲೂಕಿನಲ್ಲಿ ಸುಮಾರು ಹಳ್ಳಿಗಳಲ್ಲಿ ಕಾಂಗ್ರೆಸ್ ಅನ್ನೋದು ಬಿಟ್ಟರೆ ಬೇರೆ ಇದೇ ಇಲ್ಲ.
ಹ್ಮ್
ಅದರಲ್ಲೂ ಕೂಡ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ತೈದರಲ್ಲಿ ಸುಮಾರು ಊರುಗಳಲ್ಲಿ ನಮ್ಮನ್ನ ಬರಬಾರದು ನೀವು ನಮ್ಮ ಊರಿಗೆ ಅಂತ ಹೇಳಿರ್ತಕ್ಕಂಥ ಸಂದರ್ಭಗಳು ನಮ್ಮ ಮುಂದೆ ಕಾ ಸಾಕಷ್ಟು ಇದೆ.
ಹ್ಮ್
ಹಾಗಾಗಿ ನಾವು ಆ ಹಂತದಿಂದ ಸಂಘಟನೆಯನ್ನು ಮಾಡ್ಕೊಂಡು ನಮ್ಮ ಕುಟುಂಬ ರಾಜಕೀಯವಾಗಿ ಬೆಳಿಬೇಕು, ನಮ್ಮಣ್ಣ ಎಮ್ ಎಲ್ ಎ ಆಗಬೇಕು, ಮಂತ್ರಿ ಆಗಬೇಕು ಅಂತ ಗುರಿಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ಕೊಂಡ್ಬಂದಿರೋದು. ಪೂರಕವಾಗಿ ನಮಗೆ ಶಕ್ತಿಯಾಗಿ ನಿಂತ್ಕೊಂಡು ಶಕ್ತಿ ತುಂಬಿದಂಥವ್ರು ಅಂತ ಹೇಳಿದ್ರೆ ದೇವೇಗೌಡರು.
ಹ್ಮ್ ಹ್ಮ್
ಆ ದೇವೇಗೌಡರು ರಾಜಕೀಯವಾಗಿ ನಮಗೆ ಶಕ್ತಿ ಕೊಡದಲ್ಲೇ ಇದ್ರೆ, ಅವ್ರು ನಮ್ಮ ಜೊತೆ ಇರೋದಲ್ಲೇ ಇದ್ರೆ ನಿಜವಾಗ್ಲೂ ಇಲ್ಲ. ಈ ದೇವೇಗೌಡರು ಈ ಮನೆಗೆ ಸುಮಾರು ಸಾರಿ ಬಂದಿದ್ದಾರೆ, ಕುಂತಿದ್ದಾರೆ, ಊಟ ಮಾಡಿದ್ದಾರೆ, ಗಂಟೆಗಟ್ಟಲೆ ಇದ್ಬಿಟ್ಟು ಹೋಗಿದ್ದಾರೆ.
ಹ್ಮ್
ಹಾಗಾಗಿ ದೇವೇಗೌಡರ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ರಾಜಕಾರಣದ ಒಂದು ಗಟ್ಟಿ ನೆಲೆಯನ್ನು ನಮಗೆ ಕೊಟ್ಟಿದೆ.
ಸರ್, ತಾವು ಪಿ ಎಲ್ ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿ ಮತ್ತು ಹಾಲಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇದರಲ್ಲಿ ನಿಮ್ಮ ಒಂದು ಕಾರ್ಯಗಳು ಮತ್ತು ನಿರ್ಧಾರಗಳು ಯಾವ ರೀತಿ ತಗೊಂಡು ಯಾವ ರೀತಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಿಮ್ಮ ಒಂದು ಕೆಲಸ ಆಗಿದೆ
ಸರಿ, ನಾನು ತೊಂಬತ್ತ ಮೂರಲ್ಲಿ ಕಗ್ಗೆರೆ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನಿರ್ದೇಶಕನಿಗೆ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ನಾನು ಆ ಒಂದು ಸೊಸೈಟಿ ಅಧ್ಯಕ್ಷನಾಗಿ ಆಯ್ಕೆ ಆದೆ.
ಹ್ಮ್
ಅವತ್ತು ಕೂಡ ಸರ್ಕಾರದ ಎರಡು ಓಟಿತ್ತು.
ಹ್ಮ್
ಅವೆಲ್ಲವನ್ನು ಮೀರಿ ನಾನು ಅಧ್ಯಕ್ಷ ಆಯ್ಕೆ ಆದಮೇಲೆ ಈ ಸಹಕಾರಿ ಕ್ಷೇತ್ರದಲ್ಲಿ ಏನೇನೋ ರೈತರಿಗೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ, ಸಾಲ ಕೊಡೋ, ಬೆಳೆ ಸಾಲ ಕೊಡೋದಿರ್ಬೋದು, ಇನ್ನೊಂದು ಇರ್ಬೋದು, ಅವೆಲ್ಲವನ್ನು ಕೂಡ ಗುರುತಿಸಿ ನಾನು ಕೆಲಸ ಮಾಡ್ಕೊಂಬಂದ ಪರಿಣಾಮವಾಗಿ ತೊಂಬತ್ತ ಐದರಲ್ಲಿ ಮತ್ತೆ ನಾನು ಪಿ ಎಲ್ ಡಿ ಬ್ಯಾಂಕ್ ಸ್ಪರ್ಧೆ ಮಾಡಿದಾಗ ಅತಿ ಹೆಚ್ಚಿನ ಮತಗಳನ್ನು ತಗೊಂಡು ನಾನು ಆಯ್ಕೆ ಆದೆ.
ಹ್ಮ್ ಹ್ಮ್.
ಅವತ್ತಿಂದ ಇಲ್ಲಿವರೆಗೂ ಕೂಡ ನಾನು ಆ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಆರು ಬಾರಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಒಂದು ಬಾರಿ ರಾಜ್ಯ ಪಿ ಎಲ್ ಡಿ ಬ್ಯಾಂಕ್ನ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಅವತ್ತು ಕೂಡ ನಾನು ಇಡೀ ರಾಜ್ಯದಲ್ಲಿ ಸಾವಿರದ ಮುನ್ನೂರು ಕೋಟಿ ಸಾಲನ ನಬಾರ್ಡಿಂದ ತಗೊಂಬಂದು ರೈತರಿಗೆ ಸಾಲ ಹಂಚಿಕೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ನನ್ನಲ್ಲಿ ಇದೆ. ಅಲ್ಲಿವರೆಗೂ ಕೂಡ ನಮ್ಮ ಜಿಲ್ಲೆಗೆ ತಗೋತು ಅಂತ ಹೇಳಿದ್ರೆ ಒಂದು ಪಿ ಎಲ್ ಡಿ ಬ್ಯಾಂಕಿಗೆ ಐವತ್ತು ಲಕ್ಷ ಹಣ ಕೊಡೋದೇ ಕಷ್ಟ ಆಯಿತು. ಆದರೆ ನಾನು ಅಧ್ಯಕ್ಷ ಆದಮೇಲೆ ಪ್ರತಿಯೊಂದು Kunigal ತಾಲೂಕು ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಪಿ ಎಲ್ ಡಿ ಬ್ಯಾಂಕಿಗೆ ಎರಡು ಕೋಟಿ ಬೇಕಾ, ಐದು ಕೋಟಿ ಬೇಕಾ, ಅವ್ರು ಎಷ್ಟು ಸಾಲನ ಹಂಚಿಕೆ ಮಾಡ್ತಾರೆ ಅಷ್ಟು ಹಣವನ್ನು ಕೊಟ್ಟು ಬಹಳ ಕಷ್ಟ ಕಾಲದಲ್ಲೂ ಕೂಡ ನಾವು ವಸೂಲಾತಿಯ ಪ್ರಮಾಣವನ್ನು ಜಾಸ್ತಿ ಮಾಡಿ ರೈತರ ಶ್ರೇಯಸ್ಸಿಗೆ ಕೆಲಸ ಮಾಡಿದ್ದೀನಿ.
ಸರಿ, ಅದೇ ರೀತಿ ಒಂದು ಸಹಕಾರಿ ರಂಗ, ಇನ್ನೊಂದು ಹೈನುಗಾರಿಕೆ ಕಡೆನೂ ಕೂಡ ನಿಮ್ಮ ಒಂದು ಗಮನ ಇತ್ತು. ಅದರಲ್ಲಿ ನೀವು ತುಮಕೂರು ಮಿಲ್ಕ್ ಫೆಡರೇಷನ್ ಕೂಡ ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೀರಾ. ಮತ್ತು ಕರ್ನಾಟಕ ಮಿಲ್ಕ್ ಫೆಡರೇಷನಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೀರಾ. ಇದರಲ್ಲಿ ನಿಮ್ಮ ಒಂದು ರೈತರಿಗಿರ್ಬೋದು, ಹೈನುಗಾರಿಕೆ ಕಡೆ ಯಾವ ರೀತಿ ನಿಮ್ಮ ಒಂದು ಗಮನ ಹರಿಸಿದ್ದೀರಾ, ಆದ್ಯತೆ ಯಾವ ರೀತಿ ಕೊಡ್ತಾ ಇದ್ದೀರಾ ಸರ್?
ಸರ್, ನಾನು ಆಕಸ್ಮಿಕವಾಗಿ ಸಹಕಾರಿ ಕ್ಷೇತ್ರಕ್ಕೆ ಬಂದಂತನು, ರಾಜಕಾರಣದಲ್ಲಿ ಗುರಿ ಇಟ್ಕೊಂಡು ಬಂದಂತನಲ್ಲ. ಪ್ರಬಲವಾದ ಅಭ್ಯರ್ಥಿ ಇದ್ರು, ಅವ್ರ ವಿರುದ್ಧವಾಗಿ ಅಭ್ಯರ್ಥಿ ಹಾಕಬೇಕು, ರಾಜಕೀಯವಾಗಿ ಅಭ್ಯರ್ಥಿ ಮಾಡಬೇಕು ಅಂತ ದೃಷ್ಟಿಯಿಂದ ಬಂದಿದ್ದು. ಅದೇ ರೀತಿ ತೊಂಬತ್ತೊಂಬತ್ತರಲ್ಲಿ ನಮ್ಮ ಮಾಜಿ ಮೂರು ಬಾರಿ ಅಧ್ಯಕ್ಷ ಆಗಿದ್ರು ಬೋರೇಗೌಡರು ಅಂತ, ಅವರ ವಿರುದ್ಧವಾಗಿ ಸ್ಪರ್ಧೆ ಮಾಡ್ತಕ್ಕಂಥ ಅನಿವಾರ್ಯತೆ ಬಂದಂಥ ಸಂದರ್ಭದಲ್ಲಿ ನಾನು ಸ್ಪರ್ಧೆ ಮಾಡಿ ಗೆದ್ದೆ. ಅವರ ವಿರುದ್ಧವಾಗಿ ಗೆಲ್ಲುವಂಥದ್ದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಸತತವಾಗಿ ಮೂರು ಬಾರಿ ನಾಲ್ಕು ಬಾರಿ ಅಧ್ಯಕ್ಷ ಆಗಿರುವಂಥದ್ದು. ನಾನು ಗೆದ್ದಾದ ಮೇಲೆ ಅವತ್ತಿನ ನಮ್ಮ ತಾಲೂಕಿನ ಪರಿಸ್ಥಿತಿ ಹೇಗಿತ್ತು ಅಂತಂದರೆ ಕೇವಲ ಎರಡು ಸಾವಿರ ಲೀಟ್ರ್ ಹಾಲು ಬರ್ತಾ ಇರಲಿಲ್ಲ. ಮತ್ತು ಸುಮಾರು ಒಂದು ಹದಿನೆಂಟು ಸಂಘಗಳಿದ್ದು, ಇವತ್ತು ಆ ಸಂಘಕ್ಕೆ ಇವತ್ತು ನೂರ ಎಂಬತ್ತೆರಡು ಉಪಕೇಂದ್ರಗಳ ಸೇರಿ ನೂರ ಎಂಬತ್ತೆರಡು ಸಂಘ ಇದೆ. ಸುಮಾರು ಒಂದೂವರೆ ಲಕ್ಷ ಲೀಟರ್ ಹಾಲು ಶೇಖರಣೆ ಆಗ್ತಾ ಇದೆ. ಅವರೇಜ್ ಒಂದು ಸಂಘದಲ್ಲಿ ಒಂದು ಸಾವಿರ ಲೀಟರ್ ಹಾಲು ಬರ್ತಾ ಇದೆ. ಇಡೀ ವ್ಯವಸ್ಥೆಯನ್ನು ಯಾವ ರೀತಿ Kunigal ತಾಲೂಕಲ್ಲಿ ಜಾರಿಗೆ ಬಂದಿದೆ ಅಂತ ಹೇಳಿದ್ರೆ, ಯಾರಾದರೂ ಒಬ್ಬ ರೈತ ಇವತ್ತು ಹಾಲು ಹಾಕಿದ್ರೆ ಒಂದು ಮೂವತ್ತು ದಿವಸದ ಒಳಗಡೆ ನೇರವಾಗಿ ಆರ್ ಟಿ ಜಿ ಎಸ್ ಮುಖಾಂತರ ಬ್ಯಾಂಕ್ ಪೇಮೆಂಟೇ ಆಗಬೇಕು. ಕ್ಯಾಶ್ನ ತಗೊಂಬಂದು ಕೊಡೋದಾಗ್ಲಿ ಬಿಡೋದಾಗ್ಲಿ ಇಲ್ಲ. ಸಂಘಗಳಲ್ಲೂ ಕೂಡ ಎಲ್ಲ ವ್ಯವಹಾರನೂ ಕೂಡ ಬ್ಯಾಂಕ್ ಮುಖಾಂತರ ನಡಿಬೇಕೇ ಹೊರತು ಕ್ಯಾಶ್ ಕೊಟ್ಟು ತೊಗೊಂಬರ್ತಕ್ಕಂಥ ದಿನಗಳೆಲ್ಲ. ಹಾಗಾಗಿ ಇವತ್ತು ಹದಿನೈದು ಸಾವಿರ ಕುಟುಂಬಗಳು Kunigal ತಾಲೂಕಿನಲ್ಲಿ ಹಾಲಾಕಿ ನೆಮ್ಮದಿಯ ಜೀವನವನ್ನು ಕಾಣುತ್ತವ್ರೆ. ಇಡೀ ವ್ಯವಸ್ಥೆನಲ್ಲಿ ನೀವು ಒಂದು ಯೋಚನೆ ಮಾಡಬೇಕು. ನೀವು ಏನಾರ ರೈತರ ಮನೆ ಬಾಗಿಲಲ್ಲಿ ಹಾಲು ತಗೊಂಡು ಅವ್ರ ಅಕೌಂಟ್ ಮುಖಾಂತರ ಪೇಮೆಂಟ್ ಕೊಡ್ತಾ ಇರತಕ್ಕಂಥ ವ್ಯವಸ್ಥೆ ಏನಾದ್ರು ಇತ್ತು ಅಂತ ಹೇಳಿದ್ರೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಅದರೊಳಗೂ ನಾನು ಎರಡು ಬಾರಿ ಅಧ್ಯಕ್ಷನಾದೆ, ಒಂದು ಬಾರಿ ಕೆ ಎಮ್ ಎಫ್ಗೆ ರಾಜ್ಯ ನಿರ್ದೇಶಕನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂತೃಪ್ತಿ ಇದೆ. ಇನ್ನೂ ಈ ತಾಲೂಕಲ್ಲಿ ಆಗಬೇಕಾಗಿರ್ತಕ್ಕಂಥ ಸಾಕಷ್ಟಿದೆ. ಏನು ಮಾಡೋದು, ರಾಜಕಾರಣ ರಾಜಕೀಯವಾಗಿ ಕೃಷ್ಣಕುಮಾರ್ ಸೋಲ್ಸ್ಲಿಕ್ಕಾಗಲ್ಲ ಅಂತಕ್ಕಂಥ ಈಗ ಕಾಂಗ್ರೆಸ್ಸಿನ ಶಾಸಕರು ಏನಾದರೂ ಮಾಡಿ ಕೃಷ್ಣಕುಮಾರ್ನ ಡಿಸ್ಕ್ವಾಲಿಫಿಕೇಶನ್ ಮಾಡಿ ತೆಗಿಬೇಕು ಅನ್ನುವಂಥದ್ದು ಸರ್ಕಾರದಲ್ಲೂ ಕೂಡ ಚರ್ಚೆ ಆಯ್ತಾ ಇರೋವಂಥದ್ದು. ನಾನು ಯೋಚನೆ ಮಾಡ್ತಾ ಇದ್ದೀನಿ, ಸರ್ಕಾರ ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಒಂದು ಕ್ಷೇತ್ರದನ್ನ ಕೆಡಿಸ್ ಕೆಡಿಸ್ತಕ್ಕಂಥ ಕೆಲಸ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಅದು ಕೂಡ ಏನು ಶಾಸಕರು ತೊಡೆ ತಟ್ಕೊಂಡು ಕೃಷ್ಣಕುಮಾರ್ನ ಡಿಸ್ಕ್ವಾಲಿಫಿಕೇಶನ್ ಮಾಡಬೇಕು ಅಂತ ಹೊರಟಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಜನ ಅದಕ್ಕೆ ಉತ್ತರ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ಸರ್, ತಾವು ಮತ್ತೆ ನಿಮ್ಮ ಮನೆಯವರಾದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಕೂಡ ಜಿಲ್ಲಾ ಪಂಚಾಯತಿಯಲ್ಲೂ ಕೂಡ ಗೆದ್ದಿದ್ದೀರಾ. ತಾವು ಕೂಡ ಗೆದ್ದಿದ್ರಿ ಒಂದ್ಸತಿ, ಮೇಡಮ್ ಅವರು ಕೂಡ ಗೆದ್ದಿದ್ದಾರೆ. ಈ ಒಂದು ಆ ಸಂದರ್ಭದಲ್ಲಿ ಜನರಿಗೆ ಯಾವ ರೀತಿ ನೀವು ಒಂದು ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಸರ್ ಕ್ಷೇತ್ರವನ್ನು?
ಸರ್, ನಾನು ಎರಡು ಸಾವಿರದಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಆಯ್ಕೆ ಆದಂಥ ಸಂದರ್ಭದಲ್ಲಿ ಯಡಿಯೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ಮನುಷ್ಯ ತಿರುಗಾಡಕ್ಕಾಗದಲ್ಲ ಇರ್ತಕ್ಕಂಥ ರಸ್ತೆಗಳಿದ್ದು, ಕಾಲ್ದಾರಿಗಳಿದ್ದು, ಕುಡಿಯೋಕೆ ನೀರಿರಲಿಲ್ಲ, ಶಾಲೆಗಳಿರಲಿಲ್ಲ. ಅವತ್ತಿನ ಪರಿಸ್ಥಿತಿಯನ್ನು ಗಮನಿಸ್ಕೋತು ಅಂತ ಹೇಳಿದ್ರೆ ನನಗೆ ನಾನೇ ಯೋಚನೆ ಮಾಡ್ತಾ ಇದ್ದೆ, ಯಾವ ರೀತಿ ಜನ ಬದುಕಲಿಕ್ಕೆ ಸಾಧ್ಯ, ಯಾವ ರೀತಿ ತಿರುಗಾಡ್ತಾರೆ, ಯಾವ ರೀತಿ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡ್ತಾರೆ, ಯಾವ ರೀತಿ ಅನಕ್ಷರಸ್ಥರ ಸಂಖ್ಯೆ ಕಡಿಮೆ ಆಗಬೇಕು ಅಂತಂದರೆ ಯಾವ ರೀತಿ ಸಾಧ್ಯ ಅಂತ ಚಿಂತನೆ ಮಾಡ್ತಾ ಇದ್ದೆ. ಅವತ್ತು ನಾನು ಎರಡು ಸಾವಿರದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನ ಆಯ್ಕೆ ಆದಮೇಲೆ ಹಂತ ಹಂತವಾಗಿ ಕಾಲ್ದಾರಿಗಳಿರ್ತಕ್ಕಂಥ ರೋಡ್ ಮಾಡಿಸ್ದೆ, ಎರಡನೇ ಹಂತದಲ್ಲಿ ಸೇತುವೆಗಳು ಮಾಡಿಸ್ದೆ, ಮೂರನೇ ಹಂತದಲ್ಲಿ ಶಾಲೆಗಳನ್ನ ದುರಸ್ತಿ ಮಾಡಿಸಿ, ಎಲ್ಲೆಲ್ಲ ಈ ಕ್ಷೇತ್ರದಲ್ಲಿ ಶಾಲೆಗಳ ಅವಶ್ಯಕತೆ ಇತ್ತು ಅಲ್ಲೆಲ್ಲನೂ ಕೂಡ ಸರ್ಕಾರ ಜೊತೆ ಹೋರಾಟ ಮಾಡಿ ಶಾಲೆಗಳನ್ನು ಪ್ರಾರಂಭ ಮಾಡಿದ್ವಿ. ಮತ್ತು ಇಡೀ ಯಡಿಯೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿನಲ್ಲಿ ನೂರಕ್ಕೆ ನೂರರಷ್ಟು ಪ್ರತಿ ಗ್ರಾಮಗಳಿಗೂ ಡಾಮರೀಕರಣ ಮಾಡ್ತಕ್ಕಂಥದ್ದು ಮಾಡಿಕೊಟ್ಟಿದ್ದೀನಿ. ಅದೇ ರೀತಿ ಪ್ರತಿ ಗ್ರಾಮದಲ್ಲಿ ಯಾವುದೇ ಒಬ್ಬಳು ಹೆಣ್ಣು ಮಗಳು ತಲೆ ಮೇಲೆ ಸೊಂಟದಲ್ಲಿ ಬಿಂದಿಗೆ ಇಟ್ಕೊಂಡು ನೂರಡಿ ನೀರು ಒತ್ಕೊಂಬರಬಾರ್ದು, ಆ ರೀತಿಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅವತ್ತಿನ ಕಾನೂನು ಇದ್ರೂ ಕೂಡ ಕಾನೂನನ್ನು ಬದಿಗೊತ್ತಿ ಅಧಿಕಾರಿಗಳು ವಿಶ್ವಾಸ ಇಟ್ಕೊಂಡು ಇಡೀ ಕ್ಷೇತ್ರದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ರಾಜಕೀಯವಾಗಿ ಏನಾದ್ರು ನನಗೆ ತಲೆ ಕಾದಿದ್ರೆ ಆ ನಾನು ಮಾಡಿರ್ತಕ್ಕಂಥ ಕೆಲಸಗಳು, ನಾನು ಸ್ಪಂದಿಸಿರ್ತಕ್ಕಂಥದ್ದು. ಇವತ್ತು ಅಷ್ಟೇ, ನಾನು ಇಡೀ ಇದರಲ್ಲಿ ಎಲ್ಲಿ ಯಾವ ಊರಿಗೆ ಹೋದ್ರು ನಾನು ಏನು ಕೆಲಸ ಮಾಡಿದ್ದೀನಿ ಅನ್ನುವಂಥದ್ದನ್ನ ನಾನು ಹೇಳ್ದಲೇ ಇದ್ರು ನಾನು ಆ ಊರಿಗೆ ಹೋದಾಗ ಆ ಮತದಾರರ ಮಹಿಳೆಯರು ಬಾಯ್ಬಿಟ್ಟು ಹೇಳ್ತಾರೆ. ಅದೇ ನನಗೆ ಸಮಾಧಾನ.
ಸರ್, ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ, ಮತ್ತು ಈ ಭಾಗ ಒಂದು ಕಾಂಗ್ರೆಸ್ಸಿನ ಒಂದು ಭದ್ರಕೋಟೆ ಅನ್ನಕ್ಕಂಥದ್ದು ಏನಿತ್ತು Kunigal ತಾಲೂಕು, ಅದಕ್ಕೆ ನೀವು ಇವು ಇದಕ್ಕೆ ಒಂದು ಶ್ರಮ ಪಟ್ಟು ಒಂದು ಪಕ್ಷವನ್ನು ಕಟ್ಟಿ ಎರಡನೇ ಸ್ಥಾನಕ್ಕೆ ತಗೊಂಡ್ಬಂದಿದ್ದೀರಾ ಸರ್ ಪಕ್ಷವನ್ನು. ನಿಮ್ಮ ಪಕ್ಷದ ಬಗ್ಗೆ, ನಿಮ್ಮ ಪಕ್ಷದ ಸಂಘಟನೆ ಯಾವ ರೀತಿ ಆಗ್ತಾ ಇದೆ ಅನ್ನಕ್ಕಂಥದ್ದು ಸ್ವಲ್ಪ ಮಾಹಿತಿ ಕೊಡಿ.
ನನಗೆ ಎರಡು ಸಾವಿರದ ಎಂಟರಲ್ಲಿ ಅನಿವಾರ್ಯವಾಗಿ ವಿಧಾನಸಭೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶ ಬಂತು. ಬಯಸಿರಲಿಲ್ಲ ನಾನು, ಆಕಸ್ಮಿಕವಾಗಿ ಬಂದಂಥದ್ದು. ಹಾಗಾಗಿ Kunigal ತಾಲೂಕಿನಲ್ಲಿ ಬಿ ಜೆ ಪಿಯ ನೆಲಗಟ್ಟಿರಲಿಲ್ಲ, ಸಂಘಟನೆ ಇರಲಿಲ್ಲ, ಹಿಂದುತ್ವ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾನು ಅಭ್ಯರ್ಥಿ ಆದಾಗ ಇನ್ನೂರ ಅರವತ್ತ ಮೂರು ಬೂತ್ಗೆ ಏಜೆಂಟ್ ಮಾಡಿ ಯಾವ ರೀತಿ ಚುನಾವಣೆ ಮಾಡಬೇಕು ಅಂತಕ್ಕಂಥ ಚಿಂತನೆ ನನಗೆ ಬಿ ಜೆ ಪಿಯಲ್ಲಿ ಸೀಟ್ ಕೊಟ್ಟಾಗ ಉಳ್ಕೊಂಡಿರ್ತಕ್ಕಂಥ ಕೇವಲ ಎಂಟರಿಂದ ಹತ್ತು ದಿವಸದಲ್ಲಿ ಇಡೀ ಕ್ಷೇತ್ರ ಪ್ರವಾಸ ಮಾಡಿ ಏಜೆಂಟನ್ನ ನೇಮಕ ಮಾಡಿ ಚುನಾವಣೆ ಮಾಡಿದೆ ನಾನು. ಯಾಕೆಂದರೆ ಇಲ್ಲಿ B J P J D ಎಸ್ನ ಪ್ರಬಲ ಇದರಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಪ್ರಬಲ ಇದರಲ್ಲಿ ಬಿ ಜೆ ಪಿ ಇರಲಿಲ್ಲ. ಆ ಬಿ ಜೆ ಪಿಯನ್ನು ಹುಟ್ಟಾಕಿ ನಾಲ್ಕು ಬಾರಿ ಚುನಾವಣೆ ನಾಲ್ಕು ಎರಡನೇ ಸ್ಥಾನಕ್ಕೆ ತಗೊಂಬಂದಿರ್ತಕ್ಕಂಥದ್ದು ಸಮಾಧಾನ ಇದೆ. ನನ್ನ ಹಣೆ ಬರ ನಮ್ಮ ತಾಲೂಕಲ್ಲಿ ಇಪ್ಪತ್ತೆರಡು ಸಾವಿರ ಓಟ್ ತಗೊಂಡವ್ರು ಎಮ್ ಎಲ್ ಎ ಆದರು. ಆದರೆ ಈ ತಾಲೂಕಿನ ಜನ ನನಗೆ ಐವತ್ತೈದು ಸಾವಿರ ಓಟ್ ಹಾಕಿದ್ದಾರೆ. ಆದ್ರೂ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ನನಗೆ ವಿಶ್ವಾಸ ಇದೆ, ಎಲ್ಲ ಒಂದು ಕಡೆ ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೆ, ಸಂಘಟನೆಗೆ ಮತದಾರರು ಕೈ ಬಿಡಲ್ಲ ಅಂತಕ್ಕಂಥ ವಿಶ್ವಾಸ ಇದೆ. ಆ ಭಗವಂತನು ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ಗುರಿ ಇಟ್ಕೊಂಡು ಕೆಲಸ.
ಸರ್, ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಒಂದು ಚುನಾವಣೆ ಬರಲಿದೆ. ಈ ವಿಚಾರದಲ್ಲಿ ನಿಮ್ಮ ಒಂದು ಬಿಜೆಪಿಯ ಕಾರ್ಯಕರ್ತರಿಗೆ ಏನು ಕರೆಯನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈಗಾಗಲೇ ನಾವು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನ ನಾವು ಎರಡು ಬಾರಿ ಚುನಾವಣೆ ನಡೆಸಿದ್ದೀವಿ. ಅದರೊಳಗೆ ತಾಲೂಕ್ ಪಂಚಾಯತಿ ಸೀಟುಗಳನ್ನ ನಾವು ಗೆದ್ದಿದ್ದೀವಿ. ಜಿಲ್ಲಾ ಪಂಚಾಯತಿನಲ್ಲೂ ಒಂದು ಸೀಟ್ ಗೆದ್ದಿದ್ವಿ, ಕಡಿಮೆ ಅಂತರದಲ್ಲಿ ನಾವು ಸೋತ್ವಿ. ಹಾಗಾಗಿ ಎಲ್ಲ ಒಂದು ಕಡೆ ನಮ್ಮ ತಾಲೂಕಿನಲ್ಲಿ ರಾಜಕಾರಣದಲ್ಲೂ ಸೋಲು ಗೆಲುವು ಎರಡನೇ ಪ್ರಶ್ನೆ. ಆದರೆ ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರ ಹುರುಪಿದೆ, ಇಲ್ಲ ನಾನು ಸ್ಪರ್ಧೆ ಮಾಡಲೇಬೇಕು, ನಾವು ಹೋರಾಟ ಮಾಡಲೇಬೇಕು, ಬಿ ಜೆ ಪಿ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂತಕ್ಕಂಥದ್ದು ಒಂದು ನಿಟ್ಟಿನಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ನಮಗೆ ಇವತ್ತು ಚುನಾವಣೆ ಬಂತು, ತಯಾರಿ ಮಾಡಬೇಕು ಅನ್ನುವಂಥದ್ದೇನಿಲ್ಲ.
ರೌಂಡ್ the clock ಮುನ್ನೂರ ಅರವತ್ತೈದು ದಿವಸನ ನಾವು ಈ ಸಂಘಟನೆ ಮಾಡ್ತಾ ಇರೋದ್ರಿಂದ ಯಾವುದೇ ಚುನಾವಣೆ ಬತ್ತು ಅಂತ ಗಾಬರಿಯಿಂದ ಓಡೋಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭಗಳಿಲ್ಲ. ಹಾಗಾಗಿ ಯಾವಾಗ ಚುನಾವಣೆಯನ್ನು ನಾವು ಫೇಸ್ ಮಾಡ್ತೀವಿ, ನಮ್ಮ ಕಾರ್ಯಕರ್ತರು ರೆಡಿ ಇದ್ದಾರೆ. ಅದರಲ್ಲೂ ಈ ಸಾರಿ ಹೆಚ್ಚಿನ ಸೀಟನ್ನು ನಾವು ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದ್ರೆ, ಈಗ ಲೋಕಸಭಾ ಚುನಾವಣೆಯಲ್ಲಿ B J P J D S ಅನ್ನ ಹೊಂದಾಣಿಕೆ ಮಾಡ್ಕೊಂಡ್ವಿ. ಕಾಂಗ್ರೆಸ್ನವರು ಈ ಸರಿ ಸಾಕಷ್ಟು ಹಣ ಖರ್ಚು ಮಾಡಿದ್ರು, ಯೋಜನೆಗಳನ್ನ ಕೊಡ್ತೀವಿ ಅಂದ್ರೆ ಪುಕ್ಷಟ ಭಾಗ್ಯ ಕೊಡ್ತೀವಿ ಅಂತ ಹೇಳಿದ್ರು. ವಿಧಾನಸಭಾ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ತಪ್ಪು ಲೋಕಸಭಾ ಚುನಾವಣೆಯಲ್ಲಿ ಆಗಬಾರ್ದು ಅಂತ ಹೇಳಿ ಏನು ಆಸೆ ಆಕಾಂಕ್ಷೆಗಳನ್ನು ತೋರಿಸಿದ್ರು ಕೂಡ ಅತಿ ವಿಶ್ವಾಸ ಇಟ್ಕೊಂಡು ಈ Kunigal ತಾಲೂಕಿನಲ್ಲಿ ಒಂದು ಲಕ್ಷ ಓಟ್ ಹಾಕಿದ್ರು. ನನ್ನ ನಿರೀಕ್ಷೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಯಿತು. ಎಲ್ಲೋ ಒಂದು ಕಡೆ ಹಿನ್ನಡೆ ಆಯಿತು. ಕಾರಣ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಹಣ ದಬ್ಬಾಳಿಕೆ, ದೌರ್ಜನ್ಯಕ್ಕೆ ಎಲ್ಲೋ ಒಂದು ಕಡೆ ಮನುಷ್ಯ ಒಂದು ಹೆಜ್ಜೆ ಇದ್ದೇ ಇಟ್ಟ ಅಂತ ಅನ್ಕೋಬಹುದು. ಆದರೂ ಕೂಡ ಒಂದು ಲಕ್ಷದ ಓಟ ಬಂದಿದೆ. ಇಡೀ ಲೋಕಸಭಾ ಕ್ಷೇತ್ರದ ಚಿತ್ರಣ ಏನು ಅಂತ ತಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಜನಕ್ಕೆ ಡಿ ಕೆ ಸುರೇಶ್ನ ತೆಗಿಬೇಕು ಅನ್ನೋದು ಒಂದು ಬಿಟ್ರೆ ಉಳಿಸ್ಕೋಬೇಕು ಅಂತಕ್ಕಂಥದ್ದು ಇರಲಿಲ್ಲ. ಯಾಕೆಂದ್ರೆ ಅವ್ರ ನಡವಳಿಕೆ, ಮಾತಿನ ಧಾಟಿ ಅವೆಲ್ಲ ನೋಡ್ತು ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಇವು ಅವ್ರನ್ನ ನಮ್ಮ ಸಂಸದರು ಅಂತ ಒಪ್ಕೊಳ್ಳೋಕ್ಕೆ ನಮಗೆ ಮನಸ್ಸು ಒಪ್ಪಕ್ಕಿಲ್ಲ. ರಾಜಕಾರಣ ಬೇರೆ, ಚುನಾವಣೆ ಮುಗೀತದೆ ಹೋಯ್ತದೆ, ಆದ್ಮೇಲೆ ಅವ್ರ ನಡವಳಿಕೆ ಇರ್ತದಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ವೈ ಕೆ ರಾಮಯ್ಯನವರು ನಮ್ಮ ವಿರುದ್ಧವಾಗಿ ಸ್ಪರ್ಧೆ ಮಾಡಿ ಅವರು ಗೆದ್ರು. ಆದರೆ ಅವರು ಆ ಅವಧಿನಲ್ಲೇ ನಾನು ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಆಯ್ಕೆ ಆದೆ. ಅವ್ರ ಜೊತೆ ನನಗೆ ನಾಲ್ಕು ವರ್ಷ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಸಿಕ್ತು. ಆ ಸಂದರ್ಭದಲ್ಲಿ ಅವರು ಯಾವತ್ತೂ ಕೂಡ ಒಂದು ದಿವಸ ನಾನು ಅವ್ರ ಕಾಂಗ್ರೆಸ್ ನಾನು ಜೆ ಡಿ ಎಸ್ ಅಂತ ಇದು ಮಾಡಲೇ ಇಲ್ಲ. ನಾನು ಅಭಿವೃದ್ಧಿ ಮಾಡ್ತೀನಿ, ಆಸಕ್ತಿ ಇದೆ ಅಂತ ಗೊತ್ತಾದ ಮೇಲೆ ಪ್ರತಿಯೊಂದು ವಿಚಾರದಲ್ಲೂ ನನ್ನ ಕರೆಸಿ ಕುಂತ್ಕೊಂಡು ಚರ್ಚೆ ಮಾಡಿ ಇದು ಹಿಂಗೆ ಮಾಡ್ಬೇಕಣೋ, ಇದು ಹಿಂಗೆ ಮಾಡ್ಬೇಕಣೋ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಹತ್ರ ಮಾತಾಡ್ತಾ ಇದ್ರು. ನಾನು ಅವಾಗ ಮಾತಾಡ್ಬೇಕಾ ನಿಮ್ಗೆ ಹೇಳೋದು, ನನಗೆ ಒಂದು ರೀತಿಯ ಆದರ್ಶ ವೈ ಕೆ ರಾಮಯ್ಯನವರು ಅಂತ ಹೇಳಿ. ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕು, ಅಧಿಕಾರ ಸಿಕ್ತಾಗ ಯಾವ ರೀತಿ ಉಪಯೋಗ ಪಡಿಸ್ಕೋಬೇಕು ಅಂತಕ್ಕಂಥದಕ್ಕೆ ಮಾರ್ಗದರ್ಶನ ಅಂತ ಹೇಳಿದ್ರೆ ವೈ ಕೆ ರಾಮಯ್ಯನವರು. ಅದು ಇವತ್ತಿನ ಶಾಸಕರಿಗಾಗಲಿ ಆ ಹಿಂದೆ ಇದ್ದಂಥ ಸಂಸದರಾದ ಡಿ ಕೆ ಸುರೇಶ್ ಅವರಿಗೆ ಇಲ್ಲ. ಇದು ಎಲ್ಲ ಒಂದು ಕಡೆ ನೋವಿನ ವಿಚಾರ. ಹೌದು, ನಾನು ನಾಲ್ಕು ಬಾರಿ ಸೋತಿದ್ದೀನಿ ಇಲ್ಲ ಅಂತ ಹೇಳೋದು. ಆದರೆ ನಮ್ಮ M L A doctor Ranganath, doctor Ranganath ಅನ್ನೋದಕ್ಕಿಂತ ಎಮ್ ಎಲ್ ಎನ ಪದಕ್ಕೆ ಧಕ್ಕೆ ಬರೋದು ಇದನ್ನ ನಡ್ಕೊಂಡಾಗ ಮಾತ್ರ ಆ ಸ್ಥಾನಕ್ಕೆ ಒಂದು ಗೌರವ ಇರ್ತದೆ. ವೈಯಕ್ತಿಕ ದ್ವೇಷ ತೀರ್ಸ್ಕೊಳ್ಳೋಕ್ಕೋಸ್ಕರನೇ ನಾನು ರಾಜಕಾರಣ ಮಾಡ್ತಾ ಇದ್ದೀನಿ. ಕೃಷ್ಣಕುಮಾರ್ ಡೈರಿ ಚುನಾವಣೆ ಸೋಲಿಸ್ಲಿಕ್ಕಾಗಲ್ಲ. ನಾನು ಅಡ್ಡದಾರಿ ಹಿಡಿದು ಅವ್ರನ್ನ ಡಿಸ್ಕ್ವಾಲಿಫಿಕೇಶನ್ ಮಾಡಬೇಕು ಅಂತ ಪ್ರಯತ್ನ ನಿನ್ನೆವರೆಗೂ ನಡೀತಾ ಇದೆ ಅಂತ ಹೇಳಿದ್ರೆ ಯಾವುದೇ ಒಬ್ಬ ರಾಜಕಾರಣ ಅಸಹ್ಯ ಬರೋಂಥದ್ದಲ್ವಾ? ಅವ್ರ ನಡವಳಿಕೆ, ಅವ್ರ ಕಾಂಗ್ರೆಸ್ನ ಮುಖಂಡರು ನಾಯಕರುಗಳ ಒಪ್ಕೊಳಕ್ ರೆಡಿ ಇಲ್ಲ.
ಚುನಾವಣಾ ಫಲಿತಾಂಶ ಬಂದ್ಮೇಲೆ ಗೊತ್ತಾಗ್ತದೆ ಕಾಂಗ್ರೆಸ್ನವರು ಕಾಂಗ್ರೆಸ್ಗೆ ಓಟ್ ಹಾಕಿದಾರ, ಕಾಂಗ್ರೆಸ್ನವರು ಕೃಷ್ಣಕುಮಾರ್ಗೆ ಓಟ್ ಹಾಕಿದಾರ ಅಂತ ಹೇಳ್ಬಿಟ್ಟು ಆ ಎಣಿಕೆ ಆದ್ಮೇಲೆ ಅವ್ರಿಗೆ ಗೊತ್ತಾಗ್ತದೆ.
ಸರ್, ತಾವು ಒಂದು ನಲವತ್ತು ವರ್ಷದ ಅನುಭವದ ರಾಜಕಾರಣಿಯಾಗಿ ಈ ಭಾಗದಲ್ಲಿ ಬಿಜೆಪಿ ಪಕ್ಷವನ್ನು ಕೂಡ ಕಟ್ಟಿದ್ದೀರಾ. ಈಗ ಯುವಕರು ಬಹಳಷ್ಟು ಜನ ಒಂದು ರಾಜಕೀಯ ವ್ಯವಸ್ಥೆಗೆ ಬರ್ತಿದ್ದಾರೆ, ಅವರಿಗೆ ಏನು ಸಲಹೆ ಸೂಚನೆಗಳು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಈಗ ನಮಗೆ ರಾಜಕಾರಣ ಮಾಡಬೇಕು ಅಂತ ಗುರಿಯನ್ನ ಇಟ್ಕೊಂಡು ಅವ್ರು ಬರಬೇಕು. ಆ ಗುರಿ ಸಾಧಿಸಬೇಕಾದ್ರೆ ಪೂರಕವಾಗಿ ನಾನೇನು ಕೆಲಸ ಮಾಡಬೇಕು, ಸಂಘಟನೆ ಯಾವ ರೀತಿ ಇರಬೇಕು, ಯಾವ ರೀತಿ ಜನಗಳ ಸಮಸ್ಯೆಗೆ ಸ್ಪಂದಿಸಿ ನಾನು ಕೆಲಸ ಮಾಡಬೇಕು ಅನ್ನೋವಂಥದ್ದನ್ನ ಇಟ್ಕೊಂಡು ಕೆಲಸ ಮಾಡಿದರೆ ರಾಜಕೀಯವಾಗಿ ಯಶಸ್ಸನ್ನು ಕಾಣಬಹುದು.
ಹ್ಮ್ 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 ಹ್ಮ್
ಕಾಕತಾಳೀಯವಾಗಿ ವಾರಕ್ಕೋ ಹದಿನೈದು ದಿವಸಕ್ಕೋ ಒಂದು ಸಾರಿ ಬಂದು ಇಲ್ಲಿ ಬಂದ್ಬಿಟ್ಟು ಗುಂಪು ಕಟ್ಕೊಂಡು ಏನೋ ಮಾಡಿಬಿಟ್ಟು ಹೋಗ್ತೀನಿ ಅಂತಕ್ಕಂಥದ್ದು ಇದೆಯಲ್ವಾ, ಅದರಿಂದ ಯಶಸ್ಸು ಆಗ್ಲಿಕ್ಕೆ ಆಗಲ್ಲ.
ಹ್ಮ್ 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 ಹ್ಮ್
ಸಕ್ರಿಯವಾಗಿ ಸಂಘಟನೆ ತೊಡಗಿಸ್ಕೋಬೇಕು, ಜನ ಗುರುತಿಸ್ಬೇಕು.
ಹ್ಮ್
ಈತ ಇದ್ದಾನೆ, ಯಾವ ವ್ಯಕ್ತಿ ಇದ್ದಾನೆ, ಒಳ್ಳೆವ ಇದ್ದಾನೆ, ಕೆಲಸ ಮಾಡ್ತಾ ಇದ್ದಾನೆ, ಅವನಿಗೆ ನಾವು ರಾಜಕೀಯವಾಗಿ ಶಕ್ತಿ ಕೊಡಬೇಕು ಅನ್ನೋ ರೀತಿನಲ್ಲಿ ಜನಗಳಲ್ಲಿ ಭಾವನೆ ಬರೋ ರೀತಿಯಲ್ಲಿ ನಾವು ನಡ್ಕೊಂಡ ಮಾತ್ರ ಈ ರಾಜಕಾರಣದಲ್ಲಿ ಉಳ್ಕೋಬೋದು.
ಹ್ಮ್
ಇಲ್ಲಾಂದರೆ ಬಂದು ಹೋಗುವಂಥವ್ರು ಇರ್ತಾರಲ್ವ, ಆ ರೀತಿನಲ್ಲಿ ಆಗಬಾರ್ದು. ಇವತ್ತಿನ ಯುವಕರು ಬೇಕು ನಮಗೆ.
ಹ್ಮ್
ಇವತ್ತು ದೇಶದ ಪರಿಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ಇವತ್ತಿನ ನಮ್ಮ ವಕ್ಫ್ ಬೋರ್ಡ್ನ ಪತ್ರಿಕೆಯಲ್ಲಿ ಬರ್ತಾ ಇರ್ತಕ್ಕಂಥದ್ದು, ನಮ್ಮ ಜಮೀರ್ ಅವ್ರ ಹೇಳಿಕೆಯನ್ನು ನೋಡ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ನಮ್ಮ ಯುವಕರು ಎದ್ದು ನಿಂತ್ಕೊಂಡ್ರೆ, ಅಥವಾ ಸ್ವಾಮಿ ವಿವೇಕಾನಂದ ಹೇಳಿದಾಗ ಯುವ ಶಕ್ತಿಯನ್ನು ಕೊಡಿ, ದೇಶ ಕಟ್ಟ ಕೆಲಸ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ನಮ್ಮ ಯುವಕರು ಸ್ವಾಮಿ ವಿವೇಕಾನಂದರನ್ನ ಆದರ್ಶವನ್ನು ಸ್ಫೂರ್ತಿಯಾಗಿ ಇಟ್ಟುಕೊಂಡು ಈ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸ್ಕೊಂಡಾಗ ನಮ್ಮ ದೇಶ ಉಳಿತದೆ, ನಮ್ಮ ಹಿಂದುತ್ವ ಉಳಿತದೆ, ನಮ್ಮ ಧರ್ಮ ಸಂಸ್ಕಾರ ಉಳಿತದೆ. ಇಲ್ಲ ಅಂತೇಳಿದ್ರೆ ಎಲ್ಲೋ ಒಂದು ಕಡೆ ಜಾತಿನೇ ಮುಂದಿಟ್ಕೊಂಡು ರಾಜಕಾರಣ ಮಾಡಬೇಕು ಅಂತ ಹೊರಟಿರ್ತಾರಲ್ವ, ಅದಕ್ಕೆ ಇನ್ನಷ್ಟು ಒತ್ತನ್ನು ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥದ್ದನ್ನ ಇವತ್ತಿನ ನಮ್ಮ ಯುವಕರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತಾ ಇಷ್ಟಪಡ್ತಾ ಇದ್ದೇನೆ. ಇಲ್ಲೇನಾಗ್ತಾ ಇದೆ, ಯಾವುದೇ ಒಂದು ವರ್ಗ ನಾವು ಸಂಘಟನೆ ಮಾಡಿ ಮೇಲೆತ್ತೀವಿ ಅನ್ನೋದಕ್ಕಿಂತ ಇಟ್ಕೊಂಡು ಆ ಒಂದು ವರ್ಗ ಇಟ್ಕೊಂಡು ನಾನೇನೋ ರಾಜಕಾರಣದಲ್ಲಿ ಗುರಿ ಸಾಧಿಸ್ತೀನಿ ಅನ್ನೋ ಅಂಥದ್ದು ಎಲ್ಲ ದ್ವೇಷಕ್ಕೆ ಕಾರಣ ಆಗ್ತದೆ.
ಹ್ಮ್
ಇವತ್ತು ನಮ್ಮ ತಾಲೂಕಲ್ಲಿ ನಾವು ಯಾವತ್ತೂ ಹಿಂದೂ ಮುಸಲ್ಮಾನರು ಅಂತಕ್ಕಂಥ ಭೇದ ಭಾವ ಇಲ್ದಲೇ ಇರುವಂಥವ್ರು. ನನಗೆ ಇತ್ತೀಚೆಗೆ ಬಿಟ್ಟರೆ ಇಲ್ಲಾಂದ್ರೆ ಈ ನಮ್ಮ ಮುಸಲ್ಮಾನರ ಮನೆ ಕಡೆದು ಏನೇ ಒಂದು ಕಾರ್ಯಕ್ರಮ ಆದರೂ ನಾನು ಊಟ ಮಾಡ್ತೀನೋ ಬಿಡ್ತೀನಿ, ಅವ್ರ ಮನೆಗೆ ಹೋಗ್ಬಿಟ್ಟೆ ಬರಬೇಕಾಯ್ತು. ಇವತ್ತಿನ ರಾಜಕಾರಣ ಅವೆಲ್ಲವನ್ನು ಒಂದು ಕಡೆ ಬೇರ್ಪಡಿಸ್ತಕ್ಕಂಥ ರೀತಿಯಲ್ಲಿ ಹೊರಟಿದೆ.
ಹ್ಮ್ ಹ್ಮ್
ಅದು ಆಗಬಾರ್ದು. ನಿಮ್ಮ ಮನಸ್ಸಿನಲ್ಲಿ ನೀವು ಯಾರು ಓಟ್ ಹಾಕಬೇಕು ಅಂತ ತೀರ್ಮಾನ ತೊಗೊಂಡಿರ್ತೀರ, ಅದನ್ನು ಬದಲಾವಣೆ ಮಾಡಲಿಕ್ಕಾಗಲ್ಲ.
ಹ್ಮ್
ಅಥವಾ ನಾನು ಮಾಡೋ ಕೆಲಸದ ಮೇಲೋ ಅಥವಾ ನನ್ನ ಮೇಲೆ ವಿಶ್ವಾಸನ ಗುರುತಿಸಿ ನೀವು ಓಟ್ ಹಾಕ್ತೀವಿ ಅಂತ ಅಂದಾಗ ಅದನ್ನು ಯಾರು ಕಿತ್ಕೊಳ್ಳಿಕ್ಕಾಗಲ್ಲ.
ಹ್ಮ್
ಇದನ್ನ ಇವತ್ತಿನ ರಾಜಕಾರಣ ನಮ್ಮ ಯುವಕರು ಅನುಸರಿಸಬೇಕು. ನಮ್ಮ ರಾಜ್ಯದ ಮುಖಂಡರುಗಳು ಕೂಡ ಇದನ್ನ ಪಕ್ಷವನ್ನ ಒಟ್ಟಾಗಿ ತಗೊಂಡೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕು ಹೊರತು ಸ್ವಾರ್ಥಕ್ಕಾಗಿ ದೇಶವನ್ನ ಜಾತಿಗಳನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡಬಾರದು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ಚುನಾವಣಾ ಸಂದರ್ಭಗಳಲ್ಲಿ ಯಾವುದೇ ಒಂದು ಚುನಾವಣೆ ಇರಲಿ, ಜಾತಿ ರಾಜಕಾರಣ ಅನ್ನಕ್ಕಂಥದ್ದು ಆಗತ್ತೆ. ಇದು ನಿಮ್ಮ ಪ ಪ್ರಕಾರ ಎಷ್ಟು ಮಟ್ಟಿಗೆ ಸರಿ? ಇದು ಇದು ನಿಮ್ಮ ಒಂದು ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಸರ್ ಜಾತಿ ರಾಜಕಾರಣ?
ಸರ್, ಈಗ ಇವತ್ತಿನ ರಾಜಕಾರಣದಲ್ಲಿ ಒಂದೇ ಜಾತಿಯನ್ನು ಇಟ್ಕೊಂಡು ರಾಜಕಾರಣ ಮಾಡಲಿಕ್ಕಾಗಲ್ಲ.
ಹ್ಮ್
ಅಥವಾ ನಾನು ಒಬ್ಬ ಒಕ್ಕಲಿಗನಾಗಿದ್ದೇನೆ, ಬರೀ ಒಕ್ಕಲಿಗರು ನನಗೆ ಓಟ್ ಹಾಕ್ತಾರೆ ಅಂತಕ್ಕಂಥದ್ದಿಲ್ಲ.
ಹ್ಮ್ ಹ್ಮ್
ನನಗೆ ವೈಯಕ್ತಿಕವಾಗಿ ಹೇಳೋದಾದರೆ, ನನಗೆ ಇಲ್ಲಿವರೆಗೂ ನಾನೇನೇ ಎರಡನೇ ಸ್ಥಾನದ ಈ ರಾಜಕಾರಣದಲ್ಲಿ ಬಂದಿದ್ರೆ ನನಗೆ ಮುಸಲ್ಮಾನರು ಸಹಾಯ ಮಾಡಿದ್ದಾರೆ, ಎಲ್ಲ ಹಿಂದುಳಿದ ವರ್ಗದವರು ಸಹಾಯ ಮಾಡಿದ್ದಾರೆ, ಎಸ್ ಸಿ ಎಸ್ ಟಿನ ಸಹಾಯ ಮಾಡಿದ್ದಾರೆ.
ಹ್ಮ್
ಕೃಷ್ಣಕುಮಾರ್ ಒಕ್ಕಲಿಗರಾಗಿದ್ದಾರೆ ಅಂದ್ರೆ ಇಡೀ ಒಕ್ಕಲಿಗರೇ ನನಗೇನು ಓಟ್ ಹಾಕಿಲ್ಲ.
ಹ್ಮ್
ಹಾಗಾಗಿ ಎಲ್ಲರನ್ನೂ ಇಟ್ಕೊಂಡಾಗ ಮಾತ್ರ ಸಾಧ್ಯನ ಹೊರತು ಒಂದು ವರ್ಗ ಇಟ್ಕೊಂಡು ಖಂಡಿತ ರಾಜಕಾರಣ ಮಾಡಲಿಕ್ಕೆ ಆಗಲ್ಲ. ಈಗ ಈ ತಾಲೂಕಲ್ಲಿ ಒಕ್ಕಲಿಗರೇ ನಿರ್ಣಾಯಕ ಅಂತ ಅಂದಾಗ ಒಕ್ಕಲಿಗರೇ ಮೂರು ಜನ ಅಭ್ಯರ್ಥಿ ಆದಾಗ ಯಾರಿಗೆ ಹಾಕ್ತಾರೆ?
ಹ್ಮ್ ಹ್ಮ್
ಏನಾಯ್ತು ಇವತ್ತು ಚನ್ನಪಟ್ಟಣ ಫಲಿತಾಂಶ?
ಹ್ಮ್
ಹಾಗಾಗಿ ಸಮಾಜ ಇಟ್ಕೊಂಡು ಹೋಗ್ಬೇಕೆ ಹೊರತು ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡಬಾರ್ದು. ಸಮಾಜನ ಜೋಡಿಸ್ತಕ್ಕಂಥ ಕೆಲಸ ಮಾಡಿದಾಗ ರಾಜಕಾರಣದಲ್ಲಿ ಯಶಸ್ಸನ್ನು ಕಾಣಬಹುದು ಅಂತಕ್ಕಂಥದ್ದು ನನ್ನ ನಾಲ್ಕು ಚುನಾವಣೆಯ ಅನುಭವ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಸುಮಾರು ಒಂದು ನಲವತ್ತು ವರ್ಷಗಳಿಂದ ನಿಮ್ಮ ಜೊತೆ ಕೈ ಜೋಡಿಸಿ ನಿಮ್ಮನ್ನು ಭಾಳಷ್ಟು ಸ- ಸರಿ ಯಾವ ಒಂದೊಂದು ರೂಪದಲ್ಲಿ ಸಹಕಾರವನ್ನು ನೀಡಿದ್ದಾರೆ, ನಿಮಗೆ ಸಪೋರ್ಟನ್ನು ಮಾಡ್ಕೊತಾ ಬರ್ತಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ಸರಿ, ನಾನು ಯಾವತ್ತೂ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ ಸಮಸ್ಯೆ ಕಷ್ಟ ಅಂತ ಬಂದಾಗ ಅದು ಮಧ್ಯರಾತ್ರಿಯಲ್ಲಾಗಿದ್ರು ಕೂಡ ನಾನು ಸ್ಪಂದಿಸಿದ್ದೀನಿ.
ಹ್ಮ್
ಮತ್ತು ಯಾರೊಬ್ಬ ನಮ್ಮ ಕಾರ್ಯಕರ್ತರು ನಾನು ಕೃಷ್ಣಕುಮಾರ್ ಹತ್ರಕ್ಕೂ ಹೋದೆ, ನನಗೆ ಸಿಗಲಿಲ್ಲ, ಸ್ಪಂದಿಸಲಿಲ್ಲ ಅಂತಕ್ಕಂಥ ವಿಚಾರ ಇಲ್ಲ.
ಹ್ಮ್
ಅದು ಆಯ್ತದೋ ಬಿಡ್ತದೋ, ಅವ್ರು ಏನು ಸಮಸ್ಯೆ ಹೇಳ್ತಾರೆ ಅದು ಆಗಲೇ ಆಗಬೇಕು.
ಹ್ಮ್ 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 ಹ್ಮ್
ಅಥವಾ ನಾನು ಹೇಳಿದ್ದೆಲ್ಲ ಆಗೋಯ್ತದೆ ಅಂತಕ್ಕಂಥ ಭ್ರಮೆನೂ ನನಗಿಲ್ಲ. ಆದರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ನಾನು ಸ್ಪಂದಿಸಿ ಕೆಲಸ ಮಾಡೋದ್ರ ಜೊತೆಗೆ ಎರಡು ಸಾವಿರದ ಎಂಟರಲ್ಲಿ ನಾನು ವಿಧಾನಸಭೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಕಾರ್ಯಕರ್ತರು ಮುಖಂಡರುಗಳು ನನ್ನ ಜೊತೆ ಇದ್ದಾರೆ, ನನಗೆಲ್ಲ ಒಂದು ಕಡೆ ವಿಶ್ವಾಸ ಕಳ್ಕೊಂಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಸಾರಿ ನಾನು ಸೋತಿದ್ದೀನಿ, ಎರಡನೇ ಬಾರಿಗೆ ಗೆಲ್ತಾರೆ ಅಂತ ಅಂತಕ್ಕಂಥ ಉತ್ಸಾಹ ಇದೆ, ಮೂರನೇ ಬಾರಿಗೆ ಗೆದ್ದೆ ಗೆಲ್ತಾರೆ ಅಂತ ಆತ್ಮವಿಶ್ವಾಸ ಇರ್ತಾರೆ, ನಾಲ್ಕನೇ ಬಾರಿಗೆ ಬಿಟ್ಟು ಹೊರಟೋಯ್ತಾರೆ ಅಂದ್ಬಿಟ್ಟು ನಾನು ನಾಲ್ಕನೇ ಬಾರಿ ಸೋತಾಗಲೂ ಕೂಡ ನನ್ನ ಹತ್ರ ಏನೋ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಹೊರತು ಯಾರೋ ಒಬ್ಬ ಕಾರ್ಯಕರ್ತ ನನ್ನಿಂದ ದೂರ ಆಗಿರ್ತಕ್ಕಂಥ ನಿದರ್ಶನಗಳಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಅನ್ನು ಹರಿದು ಹಂಚಬೇಕು ಅಂತ ಕಾಂಗ್ರೆಸ್ನವರು ಹೊರಟರು, ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆದರು. ಆದರೆ ಈ ತಾಲೂಕಲ್ಲಿ ಒಬ್ಬ ಒಬ್ಬ ಬಿ ಜೆ ಪಿ ಕಾರ್ಯಕರ್ತರನ್ನ ಬದಲಾವಣೆ ಮಾಡಲಿಕ್ಕೆ, ಹಣದಿಂದ ಕೊಂಡ್ಕೊಳ್ಳಿಕ್ಕೆ ಇವತ್ತಿನ ಕಾಂಗ್ರೆಸ್ ಶಾಸಕರಿಗಾಗಲಿ ಸಂಸದರಿಗಾಗಲಿ
ಹ್ಮ್
ಆಗಿಲ್ಲ ಅಂತ ಅಂದಾಗ ನಾನು ಎಷ್ಟು ಹೆಮ್ಮೆ ಪಡಬೇಕು ನೀವು ಯೋಚನೆ ಮಾಡಿ. ನನಗೆಲ್ಲ ಒಂದು ಕಡೆ ವಿಷ ಭಯ ಇತ್ತು, ಇಲ್ಲ ಹಣದಿಂದ ಕೊಂಡ್ಕೊಂಬಿಡ್ತಾರೆ ಹೊಟ್ಟೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಖಂಡಿತ ಹೋಗಿಲ್ಲ ರೀ, ಇವತ್ತಿನವರೆಗೂ ಹೋಗಿಲ್ಲ.
ಹ್ಮ್
ನನಗೆ ಮೊನ್ನೆ ಡೈರಿ ಚುನಾವಣೆ ಆಯಿತು. ಆ ಡೈರಿ ಚುನಾವಣೆಯಲ್ಲಿ ನಾನು ಬೆಳಗ್ಗೆ ಏಳು ಮುಕ್ಕಾಲ್ಗೆ ಒಳಗಡೆ ಹೋದನು, ಆರೂವರೆಗೆ ಈಚೆ ಬರೋಕ್ಕಾಗಲ್ಲ. Kunigal ತಾಲೂಕಿನಿಂದ ಸಾವಿರಾರು ಜನ ಬಂದಿದ್ರು.
ಹ್ಮ್ ಹ್ಮ್
ಸಾವಿರಾರು ಜನ ಬಂದಿದ್ರು ಅಂತ ಹೇಳಿದ್ರೆ ಆ ಪ್ರೀತಿ ವಿಶ್ವಾಸ ಇರೋದಕ್ಕೆ ಬಂದಿದೆ ಹೊರತು ನಾನು ಈ ಕಾಂಗ್ರೆಸ್ನವ್ರ ಥರ ದುಡ್ಡು ಕೊಟ್ಟು ಕಾಸು ಕೊಟ್ಟು ಕರ್ಕೊಂಬಂದಿರ್ತಕ್ಕಂಥದ್ದಲ್ಲ.
ಹ್ಮ್
ನನಗೆ ಆ ವಿಚಾರದಲ್ಲಿ ಬಹಳ ಹೆಮ್ಮೆ ಇದೆ.
ಹ್ಮ್
ನಮ್ಮ ಕಾರ್ಯಕರ್ತರಿಗೆ ನಾನು ಸಕ್ರಿಯ ರಾಜಕಾರಣದಲ್ಲಿ ಇರೋವರೆಗೂ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಸಮಸ್ಯೆಗೆ ನಾನು ಸ್ಪಂದಿಸ್ತೀನಿ. ರಾಜಕೀಯವಾಗಿ ಯಾರೇ ದೌರ್ಜನ್ಯ ಮಾಡಿದ್ರು ನಿಮಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನು ನನ್ನ ಮುಖಂಡರುಗಳಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ನನ್ನ ಹಿತೈಷಿಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಸರ್, ನಿಮಗೆ ಒಂದು ಬಲ ಮತ್ತು ಇನ್ನೊಂದು ಈ ಒಂದು ಕಾನ್ಫಿಡೆನ್ಸ್ ಬರೋಕ್ಕೆ ಕಾರಣ ಅಂದರೆ ನಿಮ್ಮ ಮಗ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಮೇಡಮ್ ಅವರು.
ಹೌದು,
ಇವರ ಒಂದು ಸಪೋರ್ಟ್ ಎಲ್ಲ ನಿಮಗೆ ಯಾವ ರೀತಿ ಇದೆ? ನಿಮ್ಮ ಒಂದು ಈ ಒಂದು ವಯಸ್ಸಲ್ಲೂ ಕೂಡ ನೀವು ಎಮ್ ಎಲ್ ಎ ಎಲೆಕ್ಷನಲ್ಲಿ ಎರಡೂವರೆ ಸಾವಿರ ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ಅದಕ್ಕೆಲ್ಲ ಮನೆ ಮನೆಗೆಲ್ಲ ತಲುಪಿ ನಿಮ್ಮ ಒಂದು ಏನು ಅನುಭವದ ಮಾತುಗಳಿರ್ಬೋದು, ಒಂದು ಅವರ ಒಂದು ಮನೆ ಮನೆಗೂ ತಲುಪಿ ನಿಮ್ಮ ಒಂದು ನಿಮ್ಮ ನಿಮ್ಮ ಕೆಲಸದ ಬಗ್ಗೆ ಎಲ್ಲ ಹೇಳ್ಕೊಂಡ್ರಿ. ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ಮನೆಯಲ್ಲಿ ಯಾವ ರೀತಿ ನಿಮಗೆ ಇದು ಇನ್ಸ್ಪಿರೇಷನ್ ಆಗ್ತಿದೆ ಸರ್ ಇದು?
ನನಗೆ ಈ ರಾಜಕಾರಣಕ್ಕೆ ಸ್ಫೂರ್ತಿ ಮತ್ತು ಪಾದಯಾತ್ರೆಯನ್ನು ಮಾಡಲಿಕ್ಕೆ ನನ್ನ ಶ್ರೀಮತಿ, ನನ್ನ ಮಗನೇ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಹ್ಮ್ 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 ಹ್ಮ್
ನಾನು ಯಾಕೆ ಪಾದಯಾತ್ರೆ ಮಾಡಿದೆ ಅಂತ ಮೂರು ಬಾರಿ ನಾನು ಸೋತಿದ್ದೀನಿ.
ಹ್ಮ್
ಅಥವಾ ನಾನು ಪ್ರತಿ ಮತದಾರನ ಮನೆ ಬಾಗಿಲು ಹೋಗಿ ನಾನು ಕೈ ಹಿಡ್ಕೊಂಡು ಕೇಳ್ಕೊಂಡಾಗ ಅಥವಾ ಇನ್ನೊಂದು ಮಾಡಿದಾಗ, ದೊಡ್ಡವರ ಆಶೀರ್ವಾದ ತಗೊಂಡಾಗ ನನಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಇಟ್ಕೊಂಡು ಪಕ್ಷನ ಸಂಘಟನೆ ಮಾಡ್ದಂಗೆ ಆಯ್ತದೆ, ಚುನಾವಣೆಗೂ ಅನುಕೂಲ ಆಯ್ತದೆ ಅನ್ನೋ ದೃಷ್ಟಿಯಿಂದ ಪಾದಯಾತ್ರೆ ಮಾಡಿದೆ.
ಹ್ಮ್
ನಾನು ಒಂದು ಎರಡೂವರೆ ಸಾವಿರ ಪಾದಯಾತ್ರೆ ಮಾಡಿದರೆ ನನ್ನ ಹೆಂಡತಿನೂ ಕೂಡ ಒಂದು ಐನೂರು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ದಾರೆ.
ಹ್ಮ್
ಪ್ರತಿ ಹಳ್ಳಹಳ್ಳಿಗಳಿಗೆ ಹೋಗಿ ಮಹಿಳೆಯರನ್ನ ಮತ್ತು ಪುರುಷರನ್ನ ಓಲೈಸ್ಕೊಂಡು ಮತದಾನವನ್ನು ಮತದಾನವನ್ನು ಕೊಡಬೇಕು ಅಂತ ಸೆರಗೊಟ್ಟು ಕೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಅವರೇ ನನಗೆ ಸ್ಫೂರ್ತಿ. ಜೊತೆಗೆ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಯಾವ ಸಂದರ್ಭದಲ್ಲಿ ಎಷ್ಟೊತ್ತಿನಲ್ಲಿ ನಾನು ಫೋನ್ ಮಾಡಿ ಹಿಂಗಾಗ್ತಾ ಇದೆ ಅಂತ ನಾನು ಕರೆದ ಅರ್ಧ ಗಂಟೆಲ್ಲೋ ಹತ್ತು ನಿಮಿಷದಲ್ಲೋ ನೂರಾರು ಜನ ಮುಖಂಡರುಗಳು, ಕಾರ್ಯಕರ್ತರು ನನ್ನ ಬೆನ್ನೆಲುಬಾಗಿ ಬಂದು ನಿಂತ್ಕೋತಾ ನಿಂತ್ಕೋತಾರೆ.
ಹ್ಮ್
ಅದೇ ನನಗೆ ಇವತ್ತು ಸ್ಫೂರ್ತಿ. ನಾನು ಎಲ್ಲೇ ಹೋಗಿ ಏನೇ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಹೋಗಿ ಮನೆ ಬಾಗಿಲು ಹೋಗಿ ಕೊರೆಯಬೇಕು ಅನ್ನೋದೇನಿಲ್ಲ. ಫೇಸ್ಬುಕ್ಕಲ್ಲೋ ವಾಟ್ಸಪ್ಪಲ್ಲೋ ಹಾಕಿದ್ರೆ ಅದು ಫೋನ್ ಮಾಡಿ ಹೇಳಿದ್ರು ಕೂಡ ನನಗಿಂತ ಮೊದಲು ಬಂದು ನನ್ನ ಪರವಾಗಿ ನಿಂತಿರ್ತಾರೆ. ಅವೇ ನನಗೆ ಇವತ್ತಿನ ರಾಜಕಾರಣದಲ್ಲಿ ಹೋರಾಟ ಮಾಡಲಿಕ್ಕೆ ಸ್ಫೂರ್ತಿ, ಶಕ್ತಿ. ನನ್ನ ಶ್ರೀಮತಿ, ನನ್ನ ಮಗ, ನನ್ನ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳೇ ನನಗೆ ಸ್ಫೂರ್ತಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಒಂದು ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ ಸರ್.
ತಮಗೂ ಅಷ್ಟೇ ನಾನು ಧನ್ಯವಾದ ತಲುಪಿಸ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಹೀಗೆ ಕೊಡಿ. ರಾಜಕೀಯವಾಗಿ ನೊಂದಿರ್ತಕ್ಕಂಥ ನನಗೆ ಸಹಕಾರವನ್ನು ಕೊಡಬೇಕು ಅಂತ ಕೋರ್ತಾ ಇವತ್ತಿನ ನನ್ನ ಮಾತನ್ನು ಕೇಳಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಕೈ ಮುಗಿದು ತಲೆಬಾಗಿ ವಂದಿಸ್ತಾ ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಇರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಇಷ್ಟೊತ್ತು ತಾವು ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ತುಮಕೂರು ಜಿಲ್ಲೆಯ Kunigal ವಿಧಾನಸಭಾ ಮತಕ್ಷೇತ್ರದ ನಲವತ್ತು ವರ್ಷಗಳಿಂದ ನಿರಂತರ ಈ ಒಂದು ರಾಜಕೀಯದಲ್ಲಿ ಸಮಾಜ ಸೇವೆಗಳನ್ನು ಮಾಡ್ಕೊತ ಒಂದು ರಾಜಕೀಯ ಹಾಗೂ ಒಂದು ಸಹಕಾರಿ ರಂಗದಲ್ಲೂ ಕೂಡ ಅವ್ರದ್ದೇ ಆದ ಒಂದು ವೈಯಕ್ತಿಕ ಒಂದು ಬಲದಿಂದ ಆಲ್ಮೋಸ್ಟ್ ಅಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಪಡಿಸಿರುವಂಥದ್ದಿರ್ಬೋದು, ಭಾಳಷ್ಟು ಸೇವೆಯನ್ನು ಮಾಡಿರುವಂಥ ಈ ಭಾಗದ ಬಿ ಜೆ ಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಡಿ. ಕೃಷ್ಣ ಕುಮಾರ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನು ಮಾಡ್ತಾರೆ. ವೀಕ್ಷಕರೇ, ಇಂಥವರನ್ನು ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ. ವೀಕ್ಷಕರೇ, ನೆನಪಿರಲಿ, ಒಂದು ಚುನಾವಣೆ ಸಂದರ್ಭದಲ್ಲಿ ವೋಟ್ ಮಾಡುವಂಥ ಮುಂಚೆ ಯಾರು ಒಂದು ಈ ಒಂದು ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕೆಲಸ ಕಾರ್ಯವನ್ನು ಮಾಡ್ತಾರೆ, ಜನ ಸ್ಪಂದನೆ ಮಾಡ್ತಾರೆ, ಯಾರ ಒಂದು ಸೇವೆ ಇದೆ ಅಂಥವರನ್ನು ಗುರುತಿಸಿ ಗಮನಿಸಿ ನೀವು ವೋಟ್ ಹಾಕಬೇಕು ಅಂತ ಕೇಳ್ತೀವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.